ಇನ್ನು ರಾಯಚೂರಿನಿಂದ ಎಸ್ಕೇಪ್ ಆದಂತಹ ಶಾಸಕ ದದ್ದಲ್, ಇಡೀ ಬಂಧನದ ಭೀತಿಯಿಂದ ಶಾಸಕ ದದ್ದಲ್ ಪರಾರಿಯಾಗಿರುವಂಥದ್ದು TV9ನ ಕ್ಯಾಮ್ರಾದಲ್ಲಿ ಸೆರೆಯಾಗಿದೆ. ರಾಯಚೂರಿನಲ್ಲಿ ಎಸ್ಕೇಪ್ ಆಗಿರೋದು ಇಡೀ ಬಂಧನ ಭೀತಿಯಿಂದ ಶಾಸಕ ದದ್ದಲ್ ಪರಾರಿಯಾಗಿದ್ದು. KA 36 Z 1183 ನಂಬರ್ನ ಕಾರ್ನಲ್ಲಿ ದದ್ದಲ್ ಎಸ್ಕೇಪ್ ಆಗಿರುವಂತಹ ದೃಶ್ಯ TV9ನ ಕ್ಯಾಮ್ರಾದಲ್ಲಿ ಸೆರೆಯಾಗಿದೆ. ಸೊ TV9 camera ಕಾಣ್ತಿದ್ದ ಹಾಗೇನೆ ವೇಗವಾಗಿ ಕಾರು ಚಾಲನೆ ಮಾಡಿದ್ರು ದದ್ದಲ್ ಅಂಡ್ ಗ್ರೂಪ್. ವೇಗವಾಗಿ ಕಾರು ಚಾಲನೆ ಮಾಡಿ ಅಲ್ಲಿಂದ ಮಂತ್ರಾಲಯ ರಸ್ತೆ ಕಡೆ ಹೋಗಿದ್ದಾರೆ. ಸೊ ದದ್ದಲ್ ಎಲ್ಲಿದ್ದಾರೆ ಅನ್ನೋದು, ಯಾಕಂದ್ರೆ ಮೊನ್ನೆ ವಿಚಾರಣೆಗೆ ಹಾಜರಾದ ಮೇಲೆ ಕಾಣಿಸ್ತಾ ಇಲ್ಲ ದದ್ದಲ್. ನೋಡಿದೆ ಕ್ರೆಟಾ ಕಾರ್ನಲ್ಲಿ ಹೋಗ್ತಾ ಇರುವಂಥದ್ದನ್ನ ನೋಡ್ಬೋದು. ಯಾವಾಗ TV9ನ ಕ್ಯಾಮ್ರಾ ಕಂಡು ಬಂತೋ ಆಗ ಇನ್ನಷ್ಟು ವೇಗವಾಗಿ ಕಾರ್ ಮುಂದೆ ಹೋಗುತ್ತೆ. ಸೊ ಅದಾದ ನಂತರ ಅಲ್ಲೊಂದು ಹಂಸಿರೋದ್ರಿಂದ ಸ್ವಲ್ಪ ಸ್ಲೋ ಮಾಡಿ ಮತ್ತೆ ಮುಂದುವರಿತಾರೆ ಅವರು. ಸೊ ಕಾರ್ನಲ್ಲಿ ದದ್ದಲ್ ವೇಗವಾಗಿ ಅಲ್ಲಿಂದ ಹೋಗುವಂಥದ್ದನ್ನು ಗಮನಿಸ್ಬೋದು. ಬಟ್ ಸ್ಟಿಲ್ ನಮ್ಮ ಟೀಮ್ ಅವ್ರನ್ನ ಹಿಂಬಾಲಿಸುವಂಥ ಪ್ರಯತ್ನ ಮಾಡುತ್ತೆ. ಅದಾದ್ಮೇಲೆ ಮಂತ್ರಾಲಯ ರಸ್ತೆಯಲ್ಲಿ ಶಾಸಕ ದದ್ದಲ್ ಮತ್ತು ಉಳಿದಂಥವ್ರು ಅಲ್ಲಿಂದ ಹೋಗಿದ್ದಾರೆ.